ಸೊ ಫ್ರೆಂಡ್ಸ್ ನಮಸ್ಕಾರ. ಸೊ ನಿನ್ನೆ ಏನು ಘಟನೆ ನಡೀತು, ತುಂಬಾನೇ ದೊಡ್ಡ ಮಟ್ಟಿಗೆ ಪ್ರತಿಭಟನೆ ಎಲ್ಲವೂ ಕೂಡ ಆಯ್ತು. ಆ ಶಾಸಕರಾದಂತ ಎಂ ಪಿ ಆ ಶ್ರೇಯಸ್ ಪಟೇಲ್ ಅವರು ಕೂಡ ಒಂದು ಭಾಗ ಕೋಗೋಡು ಭಾಗಕ್ಕೆ ಬಂದು ಸಂತಾಪವನ್ನ ಸೂಚಿಸ್ತಾರೆ. ನಂತರದಲ್ಲಿ ಒಂದು ಬಾಡಿನ ತಗೊಂಡು ಆಸ್ಪತ್ರೆ ಅಂದ್ರೆ ಬೇಲೂರು ಆಸ್ಪತ್ರೆಗೆ ಪೋಸ್ಟ್ ಮಾರ್ಟಮ್ಗೆ ಅಂತ ಕಳಿಸ್ತಾರೆ. ಸೊ ಇವತ್ತಿನ ಒಂದು ಅಪ್ಡೇಟ್ ಏನಪ್ಪಾ ಅಂದ್ರೆ ಕಾಡಾನೆ ಕಾರ್ಯಾಚರಣೆಗೆ ಆರ್ಡರ್ ಕೊಟ್ಬಿಡ್ತಾರೆ ರಾತ್ರೋರಾತ್ರಿ. ಸೊ ಇವತ್ತು ಕಾಡಾನೆ ಕಾರ್ಯಾಚರಣೆಗೆ ಅಂತ ನಮ್ಮ ಕುಮ್ಕಿ ಆನೆಗಳು ದುಬಾರೆ ಕ್ಯಾಂಪಿನ ಮತ್ತೆ ಆ ಬಳ್ಳೆ ಕ್ಯಾಂಪಿನ ಮಹೇಂದ್ರ ಕೂಡ ಬರ್ತಾ ಇದ್ದಾನೆ, ಮತ್ತೆ ಮತ್ತಿಗೋಡು ಕ್ಯಾಂಪಿಂದ ಕೂಡ ಆನೆಗಳು ಬರ್ತಾ ಇದಾವೆ. ಸೊ ಏಕಲವ್ಯ ಆಗಿರ್ಬೋದು, ಭೀಮಾ ಕೂಡ ನೋಡ್ತಾ ಇರ್ಬೋದು ನೀವು. ಇದು Bikkodu ಕ್ಯಾಂಪ್ ಈಗ ಸದ್ಯಕ್ಕೆ ಖಾಲಿ ಇದೆ. ಇನ್ನೇನು ಕೆಲವೇ ಕೆಲವು ಗಂಟೆಗಳಲ್ಲಿ ನಮ್ಮ ಕುಮ್ಕಿ ಆನೆಗಳ ಆಗಮನ ಕೂಡ ಆಗುತ್ತೆ. ಸೊ ಹೀಗಾಗಿ ಕ್ಷಣ ಕ್ಷಣದ ಮಾಹಿತಿಗಾಗಿ ನಮ್ಮ ಒಂದು ಪೇಜ್ ನ ಫಾಲೋ ಮಾಡೋದನ್ನ ಮರಿಬೇಡಿ. ಅತಿ ಬೇಗನೆ ಒಂದು ಅಪ್ಡೇಟ್ ಕೂಡ ಸಿಗ್ತಾ ಹೋಗುತ್ತೆ.
ಭೀಮಾ ಎಂಟ್ರಿ ಕೊಟ್ಟಿಯಾನೆ ಮತ್ತಿಗೋಡು ಕ್ಯಾಂಪಿಂದ. ನಿನ್ನೆ ಏನು ಪ್ರತಿಭಟನೆ ಆಯಿತು, ಆ ಒಂದು ಹಿನ್ನೆಲೆಯಲ್ಲಿ ಸಂಸದರಾಗಿರುವಂಥ ಶ್ರೇಯಸ್ ಪಟೇಲ್ ಅವರು ಇಮಿಡಿಯೇಟ್ ಕಾರ್ಯಾಚರಣೆಗೆ ಅಂತ ಆರ್ಡರ್ ಕೊಡ್ತಾರೆ. ಸೊ ಹೀಗಾಗಿ ಬೆಳಗ್ಗೆನೆ ಹೊರಟು ಮತ್ತಿಗೋಡು ಕ್ಯಾಂಪಿಂದ ಇದೀಗ Bikkodu ಕ್ಯಾಂಪ್ಗೆ ಬಂದಿರುವಂಥದ್ದು. ನಾವು ಸುದ್ದಿ ಮಾಡ್ತೀವಿ ಯಾವಾಗಲೂ, ನಿನ್ನೆ ಎಲ್ಲ ಸುದ್ದಿ ಮಾಡೋದು ಅಲ್ಲ. ರಜಾ ಹಾಕಿದ್ರಾ?
ಫ್ರೆಂಡ್ಸ್ ನಮಸ್ಕಾರ. ಸೊ ಈಗ ಬೇಸರದ ವಿಚಾರ ಏನಪ್ಪಾ ಅಂದ್ರೆ ನಿನ್ನೆ ಮಹಿಳೆಯೊಬ್ರು ಬಲಿಯಾಗ್ತಾರೆ, ಇವತ್ತು ಕಾಡಾನೆ ಒಂದು ಬಲಿಯಾಗಿದೆ. ಎಸ್ ಹೌದು, ಅರ್ಕಲ್ಗೂಡು ತಾಲೂಕಿನಲ್ಲಿ ಈ ಒಂದು ಘಟನೆ ನಡೆದಿದ್ದು, ಸುಮಾರು ಇಪ್ಪತ್ತೈದು ವರ್ಷದ ಒಂಟಿ ಸಲಗ ದೈತ್ಯವಾದಂತ ಒಂದು ಕಾಡಾನೆನ ನಾವು ಇವತ್ತು ಕಳ್ಕೊಂಡಿದ್ವಿ. ಅಲ್ಲದೆ ಇವತ್ತು ಕಾಡಾನೆ ಸೆರೆ ಕಾರ್ಯಾಚರಣೆಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ನಮ್ಮ ಸಾಕಾನೆಗಳು Bikkodu ಕ್ಯಾಂಪ್ಗೆ ಬರ್ತಾ ಇದಾವೆ. ಸೊ ಅದರ ಒಂದು ವಿಚಾರವಾಗಿ ಎಲ್ಲರೂ ಕೂಡ ಇಲ್ಲೇ ಇದ್ದಾರೆ ಅರಣ್ಯ ಅಧಿಕಾರಿಗಳು. ಜೊತೆಗೆ ಅಲ್ಲಿ ನೋಡಿದ್ರೆ ಒಂದು ಕಾಡಾನೆ ಮೃತಪಟ್ಟಿರುವಂತ ವಿಚಾರ ತಿಳಿದು ಬಂದಿದೆ. ಒಂದು ಬೇಸರದ ವಿಚಾರ ನೋಡಿ, ನಿನ್ನೆ ಮಹಿಳೆ, ಇವತ್ತು ಒಂದು ಕಾಡಾನೆ. ಸೊ ಈ ರೀತಿ ಒಂದು ವಿಚಾರ. ಕ್ಷಣ ಕ್ಷಣದ ಅಪ್ಡೇಟ್ಗೆ ನಮ್ಮ ಪೇಜ್ನ ಈಗಲೇ ಫಾಲೋ ಮಾಡಿ.
ನೋಡಿ, ಆರ್ಡರ್ ಪಾಸ್ ಆದ ತಕ್ಷಣ ಇಮಿಡಿಯೇಟ್ ಎಲ್ಲ ಆನೆಗಳು ಕೂಡ ತಮ್ಮ ತಮ್ಮ ಕ್ಯಾಂಪಿಂದ ಹೊರಟು ಬಂದಿದ್ದಾವೆ. ಬಳ್ಳೆ ಕ್ಯಾಂಪಿಂದ ಮಹೇಂದ್ರ ಆಗಿರ್ಬೋದು, ಮತ್ತಿಗೋಡು ಕ್ಯಾಂಪಿಂದ ಭೀಮಾ ಕೂಡ ಬಂದಾಯಿತು. ಈಗಾಗಲೇ ವಿಡಿಯೋದಲ್ಲೂ ಸಹ ನೋಡಿರ್ತಾರೆ. ಏಕಲವ್ಯ ಕೂಡ ದೊಡ್ಡೋರ್ವೆಯಿಂದ ಬರ್ತಾ ಇದ್ದಾರೆ. ಸೊ ಕಂಪ್ಲೀಟ್ ವಿಡಿಯೋ ಅಪ್ಡೇಟ್ಸ್ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಹೀಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ಫಾಲೋ ಮಾಡ್ಕೊಳ್ಳಿ, ಮರೀದಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನಂಜಯನನ್ನ ನೋಡ್ತಾ ಇರ್ಬೋದು. ಸೊ ಈಗ ಎಲ್ಲ ಪ್ರತಿಯೊಂದು ಆನೆಗಳು ಕೂಡ ಬರ್ತಾ ಇದ್ದಾವೆ.